ಫೆ-01 ರಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಹಾ ಸಂಘರ್ಷ ಯಾತ್ರೆ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಆದ್ಯತೆ ನೀಡಿ: ಮಂಜೇಗೌಡ. ಕನ್ನಡ ನಾಮಫಲಕ ಹೋರಾಟಗಾರರಂತೆ ಕನ್ನಡಿಗರ ಮಕ್ಕಳಿಗೆ ಉದ್ಯೋಗ ಕೊಡಿಸಲು ಹೋರಾಟಕ್ಕೆ ಸಿದ್ಧ ನಾವು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಮಂಜೇಗೌಡರು ತಿಳಿಸಿದರು. ಕನ್ನಡಿಗರ ಮಕ್ಕಳಿಗೆ ಕೆಲಸ ಸಿಗದೆ ವಿದ್ಯಾವಂತ ಯುವಕರು ನಿರುದ್ಯೋಗಿಗಳಾಗಿ ಬೀದಿ ಬೀದಿ ಅಲೆಯುವಂತ ಪರಿಸ್ಥಿತಿ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗನೇ ಸಾರ್ವಭೌಮ: ಜಿಲ್ಲಾಧ್ಯಕ್ಷ ಪುರುಷೋತ್ತಮ್.
ಇಲ್ಲ ಸರ್, ಒಂದು ವಾರ ಟೈಮ್ ಕೊಡಿ, ನಾವು ಮಾಡ್ತೀವಿ ಅಂತ. ನಮ್ಮನ್ನು ಕರೆದಿದ್ದ ಉದ್ದೇಶ ನೀವು ಒಳ್ಳೇದಿದೆ. ಇವತ್ತು ಇದ್ರ ಮೇಲೆ ಕನ್ನಡ ಪ್ರಿಂಟ್ ಆಗಿಲ್ಲ ಅಂದರೆ ನಾವು ನಿಮ್ಮದು ಮಾರ್ಕೆಟ್ ಹೋಗೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ವಾರ್ನಿಂಗ್ ಮಾಡಿ ಬಂದೀವಿ. ಇವತ್ತು ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ಒಂದು ಉತ್ಪನ್ನ ಮಾರಾಟ ವ್ಯಾಪಾರಿಗಳಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಇರೋರು ಇವತ್ತು ಗುಜರಾತ್ನಲ್ಲಿದ್ದಾರೆ, ರಾಜಸ್ಥಾನಿಗಳಿದ್ದಾರೆ, ಸಿಂಧಿಗಳಿದ್ದಾರೆ, ಮಾರ್ವಾಡಿಗಳಿದ್ದಾರೆ, ಹಾಗೆ ಆಂಧ್ರ ತಮಿಳ್ನಾಡಲ್ಲಿದ್ದಾರೆ, ಎಲ್ಲ ಇದ್ದಾರೆ. ಇನ್ನು ಮುಂದೆ ಇವತ್ತಿಂದ ಕನ್ನಡಿಗರು, ಈ ನಾಡಿನ ಮಕ್ಕಳು, ರೈತರ ಮಕ್ಕಳು, ಕನ್ನಡೇತರರು ಯಾರಿದ್ದಾರೆ ಪ್ರತಿಯೊಬ್ಬರು ಇವತ್ತಿಂದ ಎಚ್ಚೆತ್ಕೊಂಡ್ರೆ ನೀವು ಕನ್ನಡಿಗರಾಗಿ ಉಳ್ಕೋತೀರ ಕರ್ನಾಟಕದಲ್ಲಿ. ಇಲ್ಲ ಅಂದ್ರೆ ಪರಕೀಯರ ಅಡಿಯಾಳಾಗಿ ಬದುಕಬೇಕಾಗತ್ತೆ, ಬಾಳ್ಬೇಕಾಗತ್ತೆ. ಇವತ್ತು ನೋಡಿ, ಎಲ್ಲ ಸರೌಂಡಿಂಗ್ ಅಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರು ಕನ್ನಡಿಗರಾಗಿ ಉಳ್ಕೋಬೇಕು ಅಂದ್ರೆ, ಕನ್ನಡಿಗ ಕರ್ನಾಟಕದ ಸಾರ್ವಭೌಮತ್ವ ಸಾರ್ಬೇಕು ಅಂದ್ರೆ ನೀವು ಕನ್ನಡ ಉಳ್ಕೋಬೇಕು. ಇವತ್ತೇ ನೀವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಜೊತೆ ಕೈ ಜೋಡಿಸಿದ್ರೆ ಇವತ್ತಿಂದ ನಮ್ಗೆಲ್ಲರಿಗೂ ಉದ್ಯೋಗ ಸಿಗುತ್ತೆ.
ನಮ್ಮ ಕರ್ನಾಟಕದಲ್ಲಿ ಬಂದು ನೀವು ದರ್ಪ ದೌರ್ಜನ್ಯ ಮಾಡೋದು ಬಿಡಬೇಕು, ಆಗ್ಲೇ ನಿಮಗೆ ಉಳಿಗಾಲ. ಇದು ಏನಾದ್ರೂ ನೀವು ಇದೇ ರೀತಿ ಮುಂದುವರೆದ್ರೆ ಏನು ಫೆಬ್ರವರಿ 1ನೇ ತಾರೀಕು ಅಣ್ಣ ಟಿ.ಎ. ನಾರಾಯಣಗೌಡರು ನಮ್ಗೆ ಯಾವತ್ತಿದ್ರು ಇಲ್ಲಿ ಉಳಿಗಾಲ ಇಲ್ಲ. ಬಹುಸಂಖ್ಯಾತರು ಕನ್ನಡಿಗರ ಅಂತ ನಾಡಲ್ಲಿ ನಮ್ಗೆ ಯಾವುದೇ ರೀತಿ ಸ್ಥಾನಮಾನ ಇಲ್ಲ. ಕನ್ನಡಿಗರ ಭಾಷೆ, ಕನ್ನಡಿಗರ ನೆಲ, ಕನ್ನಡಿಗರ ಸೊತ್ತು ಕನ್ನಡಿಗರಾಗಿ ಉಳಿಬೇಕು ಹೊರತುನು ವಲಸೆಕೋರರಾಗಿ ಉಳಿಯೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ.